Who is sitting right next to you and you're asking all the tough questions <laughs> and you're grilling me. Let us all enjoy that, and whatever has to happen in future will happen. And more importantly, I think right now I'm, I'm in a very happy space.
ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ನ ಮುಕ್ತಾಯದ ಬೆನ್ನಲ್ಲೇ Team India coach Rahul Dravid ಅವರ ಕಾರ್ಯಾವಧಿ ಮುಗಿಯುತ್ತೆ. ಹಾಗೆ ನಂತರ ಕೋಚ್ ಹುದ್ದೆಯಲ್ಲಿ ಅವರು ಮುಂದುವರಿಯೋದಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. Rahul Dravid ಅವರ ಮಾರ್ಗದರ್ಶನದಲ್ಲಿ ಭಾರತ ತಂಡ ದ್ವಿಪಕ್ಷೀಯ ಸರಣಿಗಳಲ್ಲಿ ಯಶಸ್ವಿ ಆಗಿದ್ರೂ ಐಸಿಸಿ ಟ್ರೋಫಿ ಗೆಲ್ಲುವುದಕ್ಕಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಸೋಲು. ಎರಡ್ ಸಾವಿರದ ಇಪ್ಪತ್ಮೂರರ ಐಸಿಸಿ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಸೋಲನ್ನ ಕಂಡಿತ್ತು. ನಂತರ ಎರಡ್ ಸಾವಿರದ ಇಪ್ಪತ್ಮೂರರ ಐಸಿಸಿ ಏಕದಿನ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ಸೋತಿತ್ತು. ಈಗ ತಮ್ಮ ಹೆಡ್ ಕೋಚ್ ಅವಧಿಯಲ್ಲಿ ಭಾರತ ತಂಡಕ್ಕೆ ಐಸಿಸಿ ಟ್ರೋಫಿ ಗೆಲ್ಲೋದಕ್ಕೆ ಕೊನೆ ಅವಕಾಶ ಸಿಕ್ಕಿದೆ. ಅದೇನಾಗುತ್ತೆ ಇನ್ ಸ್ವಲ್ಪ ದಿನದಲ್ಲಿ ಗೊತ್ತಾಗುತ್ತೆ. Rahul Dravid ಅವರು ಎರಡ್ ಸಾವಿರದ ಇಪ್ಪತ್ತೊಂದರ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ನಂತರ ಭಾರತ ತಂಡಕ್ಕೆ ಹೆಡ್ ಕೋಚ್ ಆಗಿ ನೇಮಕ ಆದರು. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ಮೂರರ ಐಸಿಸಿ ಏಕದಿನ ವಿಶ್ವಕಪ್ ಟೂರ್ನಿಯ ನಂತರ Rahul Dravid ಅವರ ಹೆಡ್ ಕೋಚ್ ಅವಧಿ ಮುಗ್ದಿತ್ತು. ಆದರೆ ಅವರನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಬಳಿಕವೂ ಮುಂದುವರಿಯುವಂತೆ ಮನವಿ ಮಾಡಿಕೊಳ್ಳಲಾಗಿತ್ತು. ಆದರೆ Rahul Dravid ಅವರು ನನ್ನ ಕೋಚ್ ಅವಧಿಯ ಲಾಸ್ಟ್ ಟೂರ್ನಿ ಅಂತ ಹೇಳ್ಕೊಂಡಿದ್ದಾರೆ. ಪ್ರತಿಯೊಂದು ಟೂರ್ನಿ ತುಂಬಾ ಮುಖ್ಯ. ಭಾರತ ತಂಡಕ್ಕೆ ನಾನು ಕೋಚ್ ಆಗಿ ಮಾಡಿದ್ದ ಪ್ರತಿಯೊಂದು ಪಂದ್ಯ ನನಗೆ ತುಂಬಾನೇ ಇಂಪಾರ್ಟೆಂಟ್. ಹೀಗಾಗಿ ಈ ಟೂರ್ನಿಯನ್ನು ನನಗೆ ಅಷ್ಟೊಂದು ವಿಭಿನ್ನ ಆಗಿಲ್ಲ. ಆದರೆ ಭಾರತ ತಂಡದ ಹೆಡ್ ಕೋಚ್ ಆಗಿ ನನಗೆ ಇದು ಕೊನೆ ಟೂರ್ನಿ ಅಂತ Rahul Dravid ಹೇಳ್ಕೊಂಡಿದ್ದಾರೆ. ಹೀಗಾಗಿಯೇ ಈಗ BCCI ಹೊಸ ಕೋಚ್ ಆಯ್ಕೆಗೆ ಮುಂದಾಗಿದ್ದು, ಅದರಂತೆ ಭಾರತ ತಂಡದ ಮಾಜಿ ಆಟಗಾರ Gautam Gambhir ನೂತನ ತರಬೇತುದಾರರಾಗಿ ಆಯ್ಕೆಯಾಗುವ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಟೀಂ ಇಂಡಿಯಾದ ಹೊಸ ಕೋಚ್ ಆಗಿ Gautam Gambhir ಆಯ್ಕೆಯಾಗೋದು ಬಹುತೇಕ ಕನ್ಫರ್ಮ್ ಅಂತಾನೆ ಹೇಳ್ಬಹುದು. ಆದರೆ ಅದಕ್ಕೂ ಮುಂಚೆ ಕೆಲವು ಬೇಡಿಕೆಗಳನ್ನು ಅವರು ಮುಂದಿಟ್ಟಿದ್ದಾರೆ. ಈ ಡಿಮ್ಯಾಂಡ್ಗಳಿಗೆ ಒಪ್ಪಿಗೆ ನೀಡೋದೇ ಈಗ BCCI ಮುಂದಿರೋ ದೊಡ್ಡ ಸವಾಲು. ಹೀಗಾಗಿ ಹೊಸ ಕೋಚ್ನ ಅಧಿಕೃತ ಘೋಷಣೆ ವಿಳಂಬ ಆಗ್ತಾ ಇದೆ ಅಂತ ವರದಿಯಾಗಿದೆ. Gautam Gambhir ಅವರು ಮುಂದಿನ ಕೋಚ್ ಆಗೋದಕ್ಕೆ BCCI ಮತ್ತು ಇತರ ಸಂಬಂಧಿತ ವ್ಯಕ್ತಿಗಳ ಜೊತೆ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಅವರು ಐದು ಬೇಡಿಕೆಗಳನ್ನ ಮುಂದಿಟ್ಟಿದ್ದಾರೆ. ಆ ಬೇಡಿಕೆಗಳಲ್ಲಿ Gautam Gambhir ಯಾವುದೇ ಹಸ್ತಕ್ಷೇಪ ಇಲ್ಲದೆ ತಂಡದ ಸಂಪೂರ್ಣ ನಿಯಂತ್ರಣವನ್ನ ಆಗ್ರಹಿಸ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಆ ಐದು ಡಿಮ್ಯಾಂಡ್ಗಳು ಯಾವ್ದ್ಯಾವ್ದು ಗೊತ್ತಾ? ಒಂದನೇದು, ತಮ್ಮದೇ ಆದ ಇತರೆ ಸಿಬ್ಬಂದಿ ವರ್ಗವನ್ನ ಆಯ್ಕೆ ಮಾಡೋದಕ್ಕೆ ಅವಕಾಶ ನೀಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಎರಡನೇದು, ಟೀಂ ಇಂಡಿಯಾದ ಸಂಪೂರ್ಣ ನಿಯಂತ್ರಣ ತಮ್ಮ ಬಳಿಯೇ ಇರಬೇಕು ಅಂತ ಆಗ್ರಹಿಸಿದ್ದಾರೆ.
ಮೂರನೇದು, ಟೆಸ್ಟ್ಗೆ ಪ್ರತ್ಯೇಕ ತಂಡವನ್ನ ರೂಪಿಸೋದಕ್ಕೆ ಅವಕಾಶ ನೀಡಬೇಕು ಅಂತ ತಿಳಿಸಿದ್ದಾರೆ. ನಾಲ್ಕನೇದು, ಎರಡ್ ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ಗಾಗಿ ಈಗ್ಲಿಂದಾನೇ ಹೊಸ ತಂಡವನ್ನ ಕಟ್ಟೋದಕ್ಕೆ ಸಂಪೂರ್ಣ ಫ್ರೀಡಂ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಐದನೇದು, ಹಿರಿಯ ಆಟಗಾರರಿಗೆ ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ಟೂರ್ನಿ ಅಂತ ಪರಿಗಣಿಸಬೇಕು ಅಂತ ಮಹತ್ವದ ಬೇಡಿಕೆಯೊಂದನ್ನ Gautam Gambhir ಮುಂದಿಟ್ಟಿದ್ದಾರೆ. ಈ ಐದು ಡಿಮ್ಯಾಂಡ್ಗಳೊಂದಿಗೆ Gautam Gambhir ಟೀಂ ಇಂಡಿಯಾದ ಮುಖ್ಯ ಕೋಚ್ ಹುದ್ದೆಯನ್ನ ಅಲಂಕರಿಸೋದಕ್ಕೆ ಬಯಸಿದ್ದಾರೆ ಅಂತ ವರದಿಯಾಗಿದೆ. ಆದರೆ ಈ ಬೇಡಿಕೆಗಳನ್ನ BCCI ಈಡೇರಿಸುತ್ತಾ ಅನ್ನೋದೇ ಸದ್ಯದ ಕುತೂಹಲ. ಒಟ್ನಲ್ಲಿ Team India Coach ಆಗೋಕು ಮುನ್ನವೇ Gautam Gambhir ಭಾರತ ತಂಡದ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸೋದಕ್ಕೆ ಬಯಸಿರೋದಂತೂ ಸ್ಪಷ್ಟವಾಗಿ ಕಾಣುತ್ತೆ. ಹೀಗಾಗಿ ಮುಂಬರೋ ದಿನಗಳಲ್ಲಿ ಭಾರತ ತಂಡದಲ್ಲಿ ಮಹತ್ವದ ಬದಲಾವಣೆ ಕಾಣಿಸ್ಕೊಂಡ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನು ಕೆಲವು ಬೇಡಿಕೆಗಳಿಗೆ BCCI ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತ ಕೂಡ ಸುದ್ದಿ ಆಗ್ತಾ ಇದೆ. ಸದ್ಯ ಟೀಂ ಇಂಡಿಯಾ ಮುಖ್ಯ ಕೋಚ್ ಹುದ್ದೆಯ ಸಂದರ್ಶನದ ಮೊದಲ ಸುತ್ತನ್ನ ಮುಗಿಸಿರೋ Gautam Gambhir ಅವರ ಬೇಡಿಕೆಗಳಿಗೆ BCCI ಕ್ರಿಕೆಟ್ ಸಲಹಾ ಸಮಿತಿ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆಯಂತೆ. ಇಷ್ಟಾದರೂ ಕೆಲವು ಬೇಡಿಕೆಗಳ ಬಗ್ಗೆ ಗಂಭೀರ್ ಜೊತೆ BCCI ಅಧಿಕಾರಿಗಳು ಮತ್ತೊಮ್ಮೆ ಚರ್ಚೆ ಮಾಡೋ ಸಾಧ್ಯತೆ ಇದೆ. ಹೀಗಾಗಿ ನೂತನ ಕೋಚ್ನ ಘೋಷಣೆ ವಿಳಂಬ ಆಗ್ತಾ ಇದೆ ಅಂತ ಈ ವರದಿಯಲ್ಲಿ ತಿಳಿಸಲಾಗಿದೆ. ಇನ್ನು ಟೀಂ ಇಂಡಿಯಾದ ಕೋಚ್ Gautam Gambhir ಆದ್ರೆ ಇದರಿಂದ ಇಬ್ಬರು ಆಟಗಾರರಿಗೆ ಈಗ್ಲಿಂದಾನೇ ಭಯ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಯಾಕಂದ್ರೆ Gautam Gambhir ಹಾಕಿರೋ ಕೊನೆಯ ಷರತ್ತಿನಲ್ಲಿ ಹಿರಿಯ ಆಟಗಾರರ ಬಗ್ಗೆ ಮಾತನಾಡಿದ್ದಾರೆ. ಅದರಲ್ಲಿ Virat Kohli ಹಾಗೆ Rohit Sharma ಅವರನ್ನ ಗಂಭೀರ್ ಅವರು ನಿರ್ದಿಷ್ಟವಾಗಿಯೇ ಹಿರಿಯ ಆಟಗಾರರು ಅಂತ ಉಲ್ಲೇಖ ಮಾಡಿರೋದು. ಮುಂದಿನ ವರ್ಷ ಪಂದ್ಯಾವಳಿಯಲ್ಲಿ ತಂಡ ಫೇಲ್ಯೂರ್ ಆದ್ರೆ ಅವರು ತಮ್ಮ ಜಾಗವನ್ನ ಬಿಟ್ಕೊಡ್ಬೇಕು ಅಂತ Gautam Gambhir ಹೇಳಿದ್ದಾರಂತೆ. ಸಂಪೂರ್ಣವಾಗಿ ಪ್ರತ್ಯೇಕ ತಂಡವನ್ನ ಕಟ್ಟೋದಕ್ಕೆ ಈಗ Gautam Gambhir ಮುಂದಾಗಿರೋದ್ರಿಂದ ಇವರಿಬ್ಬರನ್ನ ಡ್ರಾಪ್ ಮಾಡ್ತಾರೆ ಅಂತಾನೆ ಹೇಳಬಹುದು. ಯಾಕಂದ್ರೆ Gautam Gambhir ಟೀಂ ಇಂಡಿಯಾಗೆ ಕೋಚ್ ಆದ್ರೆ ರೋಹಿತ್ ಹಾಗೆ ವಿರಾಟ್ ಅವರ ಕೆರಿಯರ್ ಕ್ಲೋಸ್ ಆಗುತ್ತೆ. ಅದರಲ್ಲೂ ರೋಹಿತ್ ಮತ್ತು ವಿರಾಟ್ ಅವರ ಟಿ ಟ್ವೆಂಟಿ ಕೆರಿಯರ್ ಕಂಪ್ಲೀಟ್ ಆಗಿ ಕ್ಲೋಸ್ ಆಗುತ್ತೆ ಅಂತ ಹೇಳ್ಬೋದು. ಎರಡ್ ಸಾವಿರದ ಏಳರ ನಂತರ ಟೀಂ ಇಂಡಿಯಾ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿಲ್ಲ. ಹದಿನೇಳು ವರ್ಷಗಳ ನಂತರ ಮತ್ತೊಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ಲೋದಕ್ಕೆ ಭಾರತ ಕಾಯ್ತಾ ಇದೆ. ಇನ್ನು ತಂಡದಲ್ಲಿರೋ ಇಬ್ಬರು ಸೀನಿಯರ್ ಪ್ಲೇಯರ್ಸ್ಗೆ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲಿಸಿಕೊಡೋ ಒತ್ತಡದಲ್ಲಿ ಕೂಡ ಅವರಿದ್ದಾರೆ. ಹೀಗಾಗಿ ಈ ವರ್ಲ್ಡ್ ಕಪ್ ಆದ್ಮೇಲೆ ಅವರು ರಿಟೈರ್ಡ್ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಒಂದು ಬೆಳವಣಿಗೆಯನ್ನ ಗಮನಿಸಿದ್ರೆ ಈ ವಿಶ್ವಕಪ್ ನಂತರ T twenty cricket career close ಆಗುತ್ತೆ ಅಂತಾನೆ ಹೇಳಲಾಗ್ತಾ ಇದೆ. Gautam Gambhir team India coach ಆಗೋದು ಹೆಚ್ಚು ಕಮ್ಮಿ ಕನ್ಫರ್ಮ್ ಆದ ಹಾಗೇನೆ. ಸೊ Gautam Gambhir ಆಗ್ಲೇ ಮೂರು ಮಾದರಿಗೆ ಮೂರು ತಂಡ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡೇ ಬರ್ತಾ ಇದ್ದಾರೆ. ಸೊ ಮೂರು ಮಾದರಿಗೆ ಮೂವರು ನಾಯಕರು, ಹೀಗೆ ಅನೇಕ ಪ್ಲಾನ್ಗಳು ಟೀಮ್ ಇಂಡಿಯಾದ ಕೋಚ್ ಆಗಿ ಎಂಟ್ರಿ ಕೊಡೋಕೆ ರೆಡಿ ಆಗ್ತಾ ಇರೋ ಗೌತಮ್ ಬಳಿ ಇರೋದ್ರಿಂದ ಸದ್ಯಕ್ಕೆ ಗಂಭೀರ್ ಅವರ ಟಾರ್ಗೆಟ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಭಾರತದಲ್ಲಿ ನಡೆಯೋ ಟಿ ಟ್ವೆಂಟಿ ವರ್ಲ್ಡ್ ಕಪ್. ಹಾಗಾಗಿ ಆಗಲೇ ಯಂಗ್ಸ್ಟರ್ಗಳ ಮೇಲೆ ಅವರು ಕಣ್ಣಿಟ್ಟಿದ್ದಾರೆ. ಇವರು ಕೋಚ್ ಆಗಿ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ವಿರಾಟ್ ಹಾಗೆ ರೋಹಿತ್ ಅವರ ಟಿ ಟ್ವೆಂಟಿ ಮಾದರಿಯ ಕ್ರಿಕೆಟ್ ಕ್ಲೋಸ್ ಆಗೋದು ಪಕ್ಕ. ಯಂಗ್ಸ್ಟರ್ಸ್ಗಳಿಗೆ ಅವಕಾಶ ಕೊಡೋ ದೃಷ್ಟಿಯಿಂದ Virat Kohli ಅವರನ್ನ ಟಿ ಟ್ವೆಂಟಿ ತಂಡದಿಂದ ಡ್ರಾಪ್ ಮಾಡಿದ್ರು ಕೂಡ ಅವರು ಟೆಸ್ಟ್ ಹಾಗೆ ಒನ್ ಡೇ ಟೀಮ್ನಲ್ಲಿ ಇರಬಹುದು. ಆದ್ರೆ Rohit Sharma ಅವರನ್ನ ಮಾತ್ರ ವೈಟ್ ಬಾಲ್ ಕ್ರಿಕೆಟ್ನಿಂದಾನೇ ದೂರ ಮಾಡೋ ಪ್ಲಾನ್ನಲ್ಲಿದ್ದಾರೆ ಗಂಭೀರ್. ವಯಸ್ಸು, ಫಿಟ್ನೆಸ್ ಮೂರು ಕೂಡ ಈಗಾಗಲೇ ಕೈಕೊಟ್ಟಿದೆ. ಹೀಗಾಗಿ ರೋಹಿತ್ ನಿವೃತ್ತಿ ಸಮಯ ಹತ್ತಿರವಾಗ್ತಾ ಇದೆ. ಟೆಸ್ಟ್ನಲ್ಲೂ ಅವರ ಪರ್ಫಾರ್ಮೆನ್ಸ್ ಅಷ್ಟಕ್ಕಷ್ಟೇ. ಅಲ್ಲಿಗೆ ಗಂಭೀರ್ ಎಂಟ್ರಿ ಆದ್ರೆ ರೋಹಿತ್ ಎಕ್ಸಿಟ್ ಆಗೋದು ಗ್ಯಾರಂಟಿ. ಇನ್ನು ವಿರಾಟ್ ಹಾಗೂ ರೋಹಿತ್ಗೆ ಇದು ಕೊನೆಯ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಗಿರೋದ್ರಿಂದ ಇವರಿಬ್ಬರಿಗೂ ಕೂಡ ಈ ವರ್ಲ್ಡ್ ಕಪ್ ಅನ್ನ ಗೆಲ್ಲಿಸಿಕೊಡೋ ಒತ್ತಡ ಇದೆ. ಹದಿನೇಳು ವರ್ಷಗಳಾದ್ಮೇಲೆ ಭಾರತ ಮತ್ತೆ ವಿಶ್ವಕಪ್ ಎತ್ತಿ ಹಿಡಿಯುತ್ತಾ ಅನ್ನೋ ಕುತೂಹಲ ಇದೆ. ಆದ್ರೆ ಸದ್ಯಕ್ಕೆ ಈಗ ಅವರು ಕಳಪೆ ಫಾರ್ಮ್ನಲ್ಲಿ ಬಳಲ್ತಾ ಇದ್ದಾರೆ. ಇದೇ ಒಂದ್ ರೀತಿ ಟೀಮ್ ಇಂಡಿಯಾಗೆ ಚಿಂತೆಯನ್ನುಂಟು ಮಾಡಿದೆ. ಸೊ ಸೀನಿಯರ್ಸ್ ಅಲ್ವಾ, ಯಾವಾಗ ಬೇಕಿದ್ರೂ ಫಾರ್ಮ್ಗೆ ಮರಳಬಹುದು. Virat Kohli ಮತ್ತು Rohit Sharma ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ನಾಲ್ಕು ಸಾವಿರ ರನ್ ಹೊಡೆದಿದ್ದಾರೆ. ಹೀಗಾಗಿ ಮುಂದೆ ಒಳ್ಳೆಯ ಆಟವನ್ನ ನಿರೀಕ್ಷೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಇವರಿಬ್ರು ಫಾರ್ಮ್ನಲ್ಲಿರೋದು ಬೇಸರದ ವಿಷಯ ಆದ್ರೂ ಕೂಡ Gautam Gambhir ಏನೇನ್ ಪ್ಲಾನ್ ಹಾಕೊಂಡು ಟೀಮ್ ಇಂಡಿಯಾದ ಕೋಚ್ ಆಗೋದಕ್ಕೆ ರೆಡಿ ಆಗ್ತಾ ಇದ್ದಾರೋ ಅದು ಒಂದು ರೀತಿ ಎರಡ್ ಸಾವಿರದ ಇಪ್ಪತ್ತಾರರ ವಿಶ್ವಕಪ್ ದೃಷ್ಟಿಯಿಂದ ಉತ್ತಮ ಬೆಳವಣಿಗೆ ಅಂತ ಕೂಡ ಹೇಳಬಹುದು. ಇನ್ನು ಕೋಚ್ ಆಗೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಕ್ಕೆ Gautam Gambhir ಏನ್ ಹೇಳಿದ್ದಾರೆ ಗೊತ್ತಾ? ನಾನು ಭವಿಷ್ಯದ ಬಗ್ಗೆ ತುಂಬಾ ಯೋಚನೆ ಮಾಡ್ತಿಲ್ಲ, ನೀವೊಂಥರ ಕಷ್ಟದ ಪ್ರಶ್ನೆಗಳನ್ನ ಕೇಳಿ ನನ್ನ ಕಷ್ಟಕ್ಕೆ ಸಿಕ್ಕಾಕಿಸ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಈಗಿರೋ ಜವಾಬ್ದಾರಿಯನ್ನ ಆನಂದಿಸ್ತಾ ಇದ್ದೀನಿ. ಈಗಷ್ಟೇ I P ಎಲ್ನಲ್ಲಿ K K R ಮೂರನೇ ಸಲ ಚಾಂಪಿಯನ್ ಆಗಿದೆ. ಈ ಕ್ಷಣವನ್ನ ಆನಂದಿಸೋಣ, ಭವಿಷ್ಯದಲ್ಲಿ ಏನಾಗಬೇಕು ಅದಾಗತ್ತೆ, ಸದ್ಯ ಖುಷಿಯಲ್ಲಿದ್ದೀನಿ ಅಂತ ಹೇಳಿದ್ದಾರೆ. ಒಟ್ನಲ್ಲಿ Gautam Gambhir ಅವರು ಗೌಪ್ಯತೆಯನ್ನ ಕಾಪಾಡಿಕೊಂಡಿದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ ಆದ್ಮೇಲೆ ಟೀಮ್ ಇಂಡಿಯಾದ ಕೋಚ್ ಯಾರಾಗ್ತಾರೆ ಅನ್ನೋ ಚಿತ್ರಣ ಸ್ವಲ್ಪ ದಿನಗಳಲ್ಲೇ ಗೊತ್ತಾಗತ್ತೆ.
It's the best time to address the elephant in the room. Um, so am I talking to the next head coach of Team India?
Look, I don't see that far ahead. You're talking to someone who is sitting right next to you and you're asking all the tough questions <laughs> and you're grilling me.
No, sir. No.
And, uh, I, it's difficult to answer right now, you know. It's, it's right now what I can all say is that, see, I'm happy being here. I've, we've just finished our K K R I P L journey. We've become champion for the third time. Let us all enjoy that, and whatever has to happen in future will happen. And more importantly, I think right now I'm, I'm, I'm in a very happy space. Because you guys are happy. My job is to make people in Calcutta happy, and you guys are happy, I'm happy.